ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಮಗೂ ಒಂದು.
ನೋಡ್ತಾ ಇದ್ದೀರಾ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ? ಸೀಬೆಕಾಯಿ ತೋರಿಸ್ತಾ ಇದ್ದಾರಲ್ಲ ಅಂತನಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಮಾತಾಡ್ತಾ ಇರೋದು ಸೀಬೆಕಾಯಿ ವಿಚಾರದ ಬಗ್ಗೆನೇ. ಇವಾಗೆಲ್ಲ ತುಂಬ ಟ್ರೆಂಡಾಗಿ ಹೋಗ್ತಾ ಇದೆ ಈ ವಿಚಾರ, ನಿಮ್ಗೆ ಗೊತ್ತಿರ್ಬೋದು.
ನೋಡು ಕೈ ಕೈ ಯಾವ್ದು
ಸೀಬೆ ಎಲೆಯಿಂದ ಟೀ ಮಾಡ್ಕೊಂಡು ಕುಡಿಯೋದು ಯಾವೆಲ್ಲ ಕಾಯಿಲೆಗಳಿಗೆ ಇದು ಮನೆ ಮದ್ದಾಗಿ ಬಳಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ ಇವತ್ತು. ಇದು ನಮ್ಮದೇ ಸೀಬೆಕಾಯಿ ಮರ, ಎರಡು ಥರ ಇದೆ ನಮ್ಮ ಮನೆಯಲ್ಲಿ.
ವಾವ್.
ಪಿಂಕ್ ಕಲರ್ ಹಣ್ಣು ಬಿಡುತ್ತೆ ನೋಡಿ, ಅದು ಇದು ಆ ಸೀಬೆಕಾಯಿ ಗಿಡ. ಇದು ದೊಡ್ಡ ಮರನೇ ಆಗಿದೆ ಇದು, ನೋಡ್ತಾ ಇರ್ಬೋದು, ತೋರಿಸ್ತೀನಿ ನಾನು ನಿಮಗೆ.
ಸಾಕು.
ನೋಡಿ,
ಹ್ಮ್.
ದೊಡ್ಡ ಮರನೇ ಆಗಿದೆ ಇದು ನಮ್ಮ ಮನೆ ಹತ್ರ. ಎಷ್ಟೊಂದು ಪಕ್ಷಿಗಳೆಲ್ಲ ಬಂದು ಕೂತ್ಕೊಳ್ಳುತ್ತೆ ಇಲ್ಲಿ. ಗಿಳಿಗಳು ಜಾಸ್ತಿ ಫ್ರೆಂಡ್ಸ್, ಸೌಂಡ್ ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ ನಿಮಗೆ. ನೋಡಿ ಎಷ್ಟೊಂದು ಗಿಳಿಗಳಿದೆ ಗೊತ್ತಾ ನಮ್ಮ ಮನೆ ಹತ್ರ. ಇದೆಲ್ಲ ಸೀಬೆಕಾಯಿ ಗಿಡನೇ.
ತಿನ್ನು.
ಏನು ಮಾಡ್ತಾರೆ ಇದರಿಂದ, ಯಾವ ಥರ ಟೀ ಮಾಡ್ತಾರೆ, ಇದನ್ನು ಯಾವ ರೀತಿ ಬಳಸ್ಕೋತಾರೆ ಆರೋಗ್ಯಕ್ಕೆ. ಮತ್ತು ಹಣ್ಣು ಸೇವನೆ ಕೂಡ, ಸೀಬೆಕಾಯಿ ಅಂದ ತಕ್ಷಣ ಹಣ್ಣು ಅಂತಲೇ ಗೊತ್ತು. ನೋಡಿ ನೋಡಿ ನನ್ನ ಮಕ್ಕಳು ಇಬ್ರು ಒಂದು ಕಾಯಿ ಕಣ್ರಮ್ಮ ಕಿತ್ಕೋತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಇದು ಪಿಂಕ್ ಕಲರ್ ಸೀಬೆಹಣ್ಣು ಬಿಡುತ್ತೆ, ಇದು ಬಂದು ವೈಟ್ ಕಲರ್ ಬಿಡುತ್ತೆ ಹಣ್ಣು, ಒಳಗಡೆ ತಿರುಳು ಹಣ್ಣು. ಇದು ವೈಟ್ ಕಲರ್, ಇದು ದೊಡ್ಡದೇ ಮರ ಆಗಿದೆ ಇದು. ನೋಡಿ ಪಕ್ಷಿಗಳು ಜಾಸ್ತಿ ನಮ್ಮ ಮನೆ ಹತ್ರ, ಗಿಳಿಗಳು ಒಂದೊಂದು ಹಣ್ಣು ಸಿಗುತ್ತೆ, ಅದನ್ನೇ ತಿನ್ನೋಕೆ ಬಂದಿದೆ. ಹಾಂ ಹೌದು, ಇದ್ರ ಬಗ್ಗೆ ಮಾಹಿತಿ ಹೀಗೆ ಹೇಳ್ತೀನಿ ಫ್ರೆಂಡ್ಸ್. ಇದನ್ನ ಎಲೆನ ಬಿಡಿಸ್ಕೊಂಡು ಚಿಗುರು ಚಿಗುರು ಎಲೆ, ಇವಾಗ ಇದು ಸೀಸನ್ ಅಲ್ಲ ಆ್ಯಕ್ಚುಲಿ ಇದು, ಹಾಗಾಗಿ ಇದು ಚಿಗುರು ಎಲೆ ಇಲ್ಲ, ಹಣ್ಣುಗಳು ಅಷ್ಟಾಗಿಲ್ಲ, ಎಲ್ಲೋ ಸ ಒಂದೊಂದು ಇದೆ, ರೇರಾಗಿ ಬಂದಿದೆ ಇದು ಕಾಯಿದೆ ಆ್ಯಕ್ಚುಲಿ. ನೋಡ್ತಾ ಇರ್ಬೋದು ನೀವು. ಈ ಎಲೆಗಳನ್ನ, ಚಿಗುರು ಎಲೆಗಳನ್ನ ಚೆನ್ನಾಗಿರೋ ಈ ಥರ ಈ ಥರ ಚೆನ್ನಾಗಿರೋ ಎಲೆಗಳನ್ನ ಬಿಡಿಸ್ಕೊಂಡು ಒಣಗಿಸಿ ಪುಡಿ ಮಾಡಿ ಇದನ್ನು ಕುದಿಸಿ ಖಾಲಿ ಹೊಟ್ಟೆಲಿ ತಗೋಬೋದು. ನಮ್ಮ ಮನೆ ಹತ್ರ ತುಂಬ ಇದೆ ಫ್ರೆಂಡ್ಸ್ ಇದು. ದೊಡ್ಡ ಮರ ಇದೆ, ಎರಡು ಥರ ಇದೆ ಮರಗಳು. ಮತ್ತು ಶುಗರ್ಲೆಸ್, ಅದು ಸ್ವೀಟೇ ಇಲ್ಲ.
ಸೀಬೆಕಾಯಿ ತಿನ್ನು.
ನೋಡ್ತಾ ಇದ್ದೀರಾ, ನನ್ನ ಮಕ್ಕಳು ಇದನ್ನು ಕಿತ್ಬಿಟ್ಟಿದ್ದಾರೆ, ರೇರ್ ಆಗಿಬಿಟ್ಟಿದೆ ಇದು. ಇದು ಪಿಂಕ್ ಕಲರ್, ಇದು ವೈಟ್ ಕಲರು, ಮತ್ತು ಇದು ಪಿಂಕ್ ಕಲರ್ ಹಣ್ಣು ಬಿಡುತ್ತೆ. ಮತ್ತು ಆ ಕಡೆ ಒಂದಿದೆ ಗಿಡ, ಅಲ್ಲೊಂದು ಹಸು ಕಟ್ಟಾಕಿದ್ದೀವಲ್ಲ ಅಲ್ಲೊಂದಿದೆ. ಅದು ತುಂಬಾ ಚೆನ್ನಾಗಿದೆ ಅದು ಹಣ್ಣು. ಕಾಣಿಸ್ತಾ ಇದೆಯಾ ನಿಮಗೆ? ನಿಮ್ಗೆ ದೂರದಿಂದ ಕಾಣಿಸಲ್ಲ ಫ್ರೆಂಡ್ಸ್ ಅದು. ನೋಡ್ತಾ ಇರ್ಬೋದು ನೀವು, ನಮ್ಮ ಮನೆ ಹತ್ರ ಇನ್ನೂ ಪುಟ್ಟ ಪುಟ್ಟದು ಶಶಿಗಳು ಜಾಸ್ತಿ.
ಸೀಬೆ ಹಣ್ಣು ತಿನ್ನೋದಕ್ಕೆ ಮಾತ್ರನೇ ಅಲ್ಲ, ಎಲೆಗಳಿಂದನೂ ಎಷ್ಟೊಂಥರ ಪ್ರಯೋಜನಗಳಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ. ನನ್ನ ನಾವು ನಮ್ಮನೆ ಹತ್ರನೇ ಹಾಕಿರುವಂಥ ಸೀಬೆ ಗಿಡ, ಸೀಬೆ ಮರ, ಆ ಎಲೆಗಳನ್ನ ತೋರಿಸ್ಕೊಂಡು ಹೇಳ್ತಾ ಇದ್ದೀನಿ. ಮತ್ತು ಇದರಿಂದ ಯಾವುದಕ್ಕೆ ನಾವು ನೀರನ್ನು ಕುದಿಸ್ಕೊಂಡು ಕುಡಿಬೇಕು, ಈ ಎಲೆಗಳನ್ನ ಸೇರಿಸಿ ಕುದಿಸಿ ಯಾವುದಕ್ಕೆ ಕುಡಿದ್ರೆ ನಮಗೆ ಉತ್ತಮವಾದ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾನು ಒನ್ ಬೈ ಒನ್ ಬೈ ಹೇಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಬೇಕು ಫ್ರೆಂಡ್ಸ್. ನೀವು ನೋಡಿ ಮಾಹಿತಿನ ಎಲ್ಲರೂ ತಿಳ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ ಇದಾಗಿರೋದ್ರಿಂದ ನಾನು ನಿಮಗೆ ಈ ಮಾಹಿತಿನ ಹೇಳ್ತಾ ಇದ್ದೀನಿ. ಒಸಡುಗಳ ಆರೋಗ್ಯಕ್ಕೆ ಮೊದಲನೇದಾಗಿ ಇದು ಒಸಡುಗಳ ಆರೋಗ್ಯ, ಬಾಯಿ ಹುಣ್ಣು ಅಂತೀವಲ್ಲ, ಅದಕ್ಕೆ ಇದು ಉತ್ತಮವಾದ ಮನೆಮದ್ದು ಕೂಡ ಇದು. ಈ ಎಲೆಗಳನ್ನ ಕುದಿಸಿ ಕಾ ಅದನ್ನು ಕುಡಿಬೋದು. ಇಲ್ಲಾಂದರೆ ಕುಡಿಯೋಕ್ಕೆ ನನಗೆ ಇಷ್ಟ ಆಗಲ್ಲ, ಅದು ಕಹಿ ಕಹಿ ಥರ ಇರುತ್ತೆ ಅನ್ನೋರು ಅದನ್ನು ಬಾಯಿ ಮುಕ್ಕಳಿಸ್ಬೇಕು, ಗಾಗಲ್ ಮಾಡೋದು. ಅದನ್ನು ಮಾಡೋದ್ರಿಂದ ನೀರನ್ನು ಎಲೆ ನೀರು ಹಾಕಿ ಕುದಿಸಿ ನೀರನ್ನು ಆ ಥರ ಬಾಯಿ ಮುಕ್ಕಳಿಸಿ ಉಗಿಯುತ್ತಾ ಬಂದರೆ ಅದು ಒಸಡುಗಳು ಗಟ್ಟಿಯಾಗುತ್ತೆ, ಬಾಯಿ ಹುಣ್ಣು ಏನಾಗಿರುತ್ತೆ ಅದು ಹೋಗುತ್ತೆ, ಬಾಯಿಂದ ಸ್ಮೆಲ್ ಬರ್ತಾ ಇರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ ಇದರಿಂದ. ಈ ಎಲೆಯಿಂದ. ಹಣ್ಣು ಕೂಡ ಅಷ್ಟೇ, ಹಣ್ಣು ಸೇವನೆಯಿಂದ ನಮಗೆ ವಿಟಾಮಿನ್ ಸಿ ರಿಚ್ ಆಗಿರೋದ್ರಿಂದ ಇದರಲ್ಲಿ ನಮಗೆ ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಹೆಚ್ಚಾಗುತ್ತೆ, ರಕ್ತನೂ ವೃದ್ಧಿಯಾಗುತ್ತೆ. ಇದರಲ್ಲಿ ತುಂಬ ಒಳ್ಳೆ ಪೋಷಕಾಂಶಗಳಿದೆ ಈ ಸೀಬೆ ಹಣ್ಣಲ್ಲಿ ಮಾತ್ರ. ಅದಕ್ಕೆ ಹೇಳೋದು ಸೀಬೆಹಣ್ಣನ್ನು ತಗೊಳ್ಳಿ, ತಿನ್ನಿ. ಸೀಬೆಹಣ್ಣು ಮನೆಗಳ ಹತ್ರನೇ ಸಿಗುವಂತಹ ಹಣ್ಣು ಇದು. ಮನೆಗಳ ಹಳ್ಳಿಗಳ ಕಡೆ ಹಾಕ್ಕೊಂಡಿರ್ತಾರೆ, ಇಲ್ಲಾಂದರೆ ಮಾರ್ಕೆಟಲ್ಲಿಂದ ತಂದು ತಿನ್ನಿ. ಸೀಬೆಹಣ್ಣನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಉತ್ತಮ ಪೋಷಕಾಂಶಗಳು ಇದರಲ್ಲಿ ಹಣ್ಣಲ್ಲಿ ತುಂಬಾ ಇದ್ದಾವೆ. ಮತ್ತು ಕೂದಲಿನ ಆರೈಕೆಗೆ ನಮಗೆ ಹೇಳೋದ್ನಲ್ಲ, ನಮ್ಮ ರಕ್ತದ ಕೊರತೆ ಏನಾಗಿದ್ದು ನಮಗೆ ಆಗಿದ್ದರೆ ಅದು ಕೂಡ ಹೆಚ್ಚಾಗುತ್ತೆ ಈ ಹಣ್ಣು ಸೇವನೆಯಿಂದ. ಮತ್ತು ಕೂದಲಿನ ಆರೈಕೆಗೆ ಒಳ್ಳೆಯ ಆಹಾರ ಇದು, ಉತ್ತಮವಾದ ಮನೆ ಮದ್ದಿದು. ಇದನ್ನು ಹಣ್ಣನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಹೇರ್ ಫಾಲ್ ಕೂಡ ಕಡಿಮೆ ಆಗಿಬಿಡುತ್ತೆ. ಮತ್ತು ಈ ಎಲೆನ ಕುದಿಸಿ ನೀರು ಕುಡಿಯುತ್ತಾ ಬಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆ ಪರಿಣಾಮ ಬೀರಿ ಕೂದಲಿನ ಮೇಲೆ, ಚರ್ಮದ ಮೇಲೆ ಒಳ್ಳೆ ಒಳ್ಳೆ ಪರಿಣಾಮ ಬೀರುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ನನ್ನ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ ಅವಳು ಮಾತಾಡಿಸ್ತಾ ಇದ್ದಾಳೆ ನನ್ನ. ನಾನು ಏನು ಮಾತಾಡ್ತಾ ಇದ್ದೀನಿ ಅದಕ್ಕೆ ಅವಳೇ ಹೇಳ್ತಾ ಇದ್ದಾಳೆ.
ಈ ಕೂದಲಿನ ಬೇರುಗಳಿಗೆ ನೀರನ್ನು ಸ್ವಲ್ಪ ಕುದಿಸ್ಬಿಟ್ಟು ಹಾರಿಸ್ಬಿಟ್ಟು ಆ ನೀರನ್ನು ಸ್ಪ್ರೇ ಸಿರಮ್ ಬಾಟ್ಲು ಥರ ಅದರಲ್ಲಿ ಹಾಕ್ಕೊಂಡು ಸ್ಪ್ರೇ ಹೇರ್ಗೆಲ್ಲ ಸ್ಪ್ರೇ ಮಾಡ್ತಾ ಬರೋದ್ರಿಂದ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಮತ್ತು ಡ್ಯಾಂಡ್ರಫ್ ಏನಿರುತ್ತೆ, ತಲೆ ಹೊಟ್ಟು, ಅದು ಕೂಡ ನಿವಾರಣೆ ಆಗುತ್ತೆ ಈ ಎಲೆಗಳಿಂದ. ಈ ಎಲೆಗಳನ್ನು ಬಿಡಿಸ್ಕೊಳ್ಳಿ. ಹಸಿ ಹಸಿದು ತುಂಬ ದಿನ ಸ್ಟೋರ್ ಮಾಡೋಕ್ಕಾಗೋದಿಲ್ಲ ಅಂದವರು ಎಲೆನ ಬಿಡಿಸಿಟ್ಕೊಂಡು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಅದನ್ನು ನಿಮ್ಗೆ ಅಗತ್ಯಕ್ಕೆ ಬೇಕಾಗಿರುವಷ್ಟು ಒಂದು ಸ್ಪೂನು ಎರಡು ಸ್ಪೂನು ಈ ಥರ ನೀವು ಅದನ್ನು ತಗೊಳ್ಳೋದ್ರಿಂದ ತುಂಬ ಒಳ್ಳೆಯ ಪರಿಣಾಮನ ನೀವು ನೋಡ್ತೀರಾ. ಮತ್ತು ಈ ಶೀತ ಕೆಮ್ಮು ಅಂತ ಆಗಿರುತ್ತಲ್ವ, ಅವ್ರಿಗೂ ಕೂಡ ಅಷ್ಟೇ ಈ ಎಲೆಗಳು ಪೆರಲೆಲೆಗಳು, ಸೀಬೆ ಎಲೆಗಳನ್ನ ಅದನ್ನು ಕುದಿಸಿ ಅದಕ್ಕೆ ಸ್ವಲ್ಪ ಮೆಣಸಿನ ಪುಡಿ, ಚಿಟಿಕೆ ಮೆಣ್ ಚಿಟಿಕೆ ಚಿಟಿಕೆ ಮೆಣಸಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿಬೋದು. ಇಲ್ಲಾಂದರೆ ಸ್ವಲ್ಪ ಬೆಲ್ಲ, ಒಂಚೂರು ಮೆಣಸಿನ ಪುಡಿ, ಒಂಚೂರು ಶುಂಠಿ ಹಾಕಿ ಈ ಎಲೆಗೆ ಕುದಿಸ್ತೀವಲ್ಲ ಇದಕ್ಕೆ ಹಾಕಿ ಇದನ್ನು ಕುಡಿದ್ರೆ ಕೆಮ್ಮು ಶೀತ ಅನ್ ಆಗಿರೋರು ಕೂಡ ಕೂಡ ಕಡಿಮೆ ಆಗಿಬಿಡುತ್ತೆ ಇದನ್ನು ಕುಡಿತಾ ಬಂದರೆ. ಮತ್ತು ಇದರಲ್ಲಿ ಕೊಲೆಸ್ಟ್ರಾಲನ್ನು ನಿಯಂತ್ರಣ ಮಾಡೋ ಔಷಧಿ ಗುಣಗಳು ತುಂಬಾ ಇದ್ದಾವೆ ಇದರಲ್ಲಿ. ಈ ಸೀಬೆ ಎಲೆ ಚಹಾ ಕುಡಿಯೋದ್ರಿಂದ ನಮಗೆ ಎಷ್ಟು ಬೇಗ ಕೊಲೆಸ್ಟ್ರಾಲ್ ಮಟ್ಟ, ಈ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಇದೆ, ರಕ್ತದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇದೆ, ಈ ಮತ್ತು ಶುಗರ್ ಪೇಷಂಟ್ಸ್ ಅವ್ರಿಗೆ ಅವ್ರಿಗೂ ಕೂಡ ಅಷ್ಟೇ ಈ ಇದೆಷ್ಟು ಬೇಗ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನು ಈ ಸೀಬೆ ಎಲೆ ಚಹಾನ ಕುಡಿತಾ ಬಂದರೆ ನೀವು ಅದನ್ನು ಸೈಂಟಿಫಿಕ್ಕಾಗಿ ರಿಸರ್ಚ್ ಮಾಡಿ ಇದನ್ನು ಪ್ರೂವ್ ಮಾಡಿದ್ದಾರೆ. ಅಷ್ಟು ಒಳ್ಳೆಯ ಅಂಶಗಳು ಇದರಿಂದ ಕಂಡು ಬಂದಿದೆ. ಹಾಗಾಗಿ ಇದನ್ನು ಈಗ ಜಾಸ್ತಿ ಟ್ರೆಂಡಾಗಿ ಇದು ಹೋಗ್ತಾ ಇದೆ ಇದು ಮಾಹಿತಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಎಲೆನ ಕೂಡ ಕುದಿಸಿ ನೀವು ಕುಡಿತಾ ಬಂದರೆ ಆರೋಗ್ಯದ ಮೇಲೆ ತುಂಬ ಒಳ್ಳೆಯ ಪರಿಣಾಮನ ಬೀರುತ್ತೆ. ಹೃದಯ ಸಂಬಂಧಿ ರೋಗಗಳನ್ನ ಹೇಳಿದ್ನಲ್ಲ, B P, blood pressure, sugar ಮತ್ತು ರಕ್ತದಲ್ಲಿ ಕೊಬ್ಬಿನಾಂಶ ನಿಯಂತ್ರಣ ಇದು ಚೆನ್ನಾಗಿ ಮಾಡೋದ್ರಿಂದ ಈ ಎಲೆಗಳ ಸೇವನೆಯನ್ನು ನಿಯನ್ ನಿತ್ಯವೂ ಮಾಡಿ ಅಂತ ನಾನು ಹೇಳ್ತೀನಿ. ಮತ್ತು ಭೇದಿ ಆಗ್ತಾ ಇರುತ್ತಲ್ಲ, ಆ ಮಕ್ಕಳಿಗೆ ಸಾಮಾನ್ಯವಾಗಿ ಆಗುತ್ತೆ. ಅಂಥವ್ರಿಗೆಲ್ಲ ಈ ಬ್ಯಾಕ್ಟೀರಿಯಾಗಳ ವ್ಯತ್ಯಾಸದಿಂದ ಸೇವನೆ ಅಥವಾ ಇನ್ಫೆಕ್ಷನ್ ಆಗಿರೋದ್ರಿಂದ ಕೆಲವ್ರಿಗೆ ಆಗುತ್ತೆ, ಕೆಲವರಿಗೆ ಫುಡ್ ಪಾಯ್ಸನಿಂಗಿಂದ ಆಗುತ್ತೆ. ಅಂಥವರು ಕೂಡ ಈ ಸೀಬೆ ಎಲೆ ಚಹಾನ ಕುಡಿತಾ ಬಂದರೆ ಮಕ್ಕಳಿಗೂ ಕೊಡೋದ್ರಿಂದ ತುಂಬ ಒಳ್ಳೆಯ ಪರಿಣಾಮನ ನಾವು ನೋಡ್ತೀವಿ. ಈ ಭೇದಿ ಅಂತ, ಅತಿಸಾರ ಭೇದಿ ಅಂತ ಏನು ಕರಿತೀವಿ ಅದು ಕೂಡ ಕಡಿಮೆ ಆಗುತ್ತೆ. ಮಕ್ಳಿಗೂ ಒಳ್ಳೆ ಪರಿಣಾಮನ ನಾವು ಇದನ್ನು ಇದನ್ನು ಗುಣಪಡಿಸ್ಬೋದು, ಒಳ್ಳೆ ಪರಿಣಾಮನ ನಾವು ನೋಡ್ಬೋದು. ಅದಲ್ಲದೆ ಇದನ್ನು ತುಂಬ ರೋಗಗಳಿಗೆ ಮೆಡಿಸನ್ ಆಗಿ ಕೂಡ ಬಳಸ್ತೀವಿ ನಾವು. ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಜಾಸ್ತಿ ಇರೋದ್ರಿಂದ ಇದರಲ್ಲಿ ಎಷ್ಟು ಬೇಗ ನಮ್ಗೆ ಯಾವುದಾದ್ರೂ ಒಂದು ಕಾಯಿಲೆ, ಕೆಮ್ಮುದು ಅಥವಾ ನೆಗಡಿ ಅಥವಾ ಈ ಶುಗರ್ದು, ಈ ಥರ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಬ್ಯಾ ಬೇಡದೇ ಇರೋಂಥ ಬ್ಯಾಕ್ಟೀರಿಯಾಗಳಿಂದ ನಮ್ಮ ದೇಹನ ಹಾಳು ಮಾಡುವಂಥ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿರೋದ್ರಿಂದ ಅದನ್ನು ಆ್ಯಂಟಿಬಯೋಟಿಕ್ ಇದು ಜಾಸ್ತಿ ಆಗಿರೋದ್ರಿಂದ ಇದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುತ್ತೆ ಇದು. ಹೀಗೆ ನಮ್ಮ ದೇಹದ ಮೇಲೆ ಒಳ್ಳೆ ಪರಿಣಾಮನ ಬೀರುತ್ತೆ ಇದು.
ಸೀಬೆಹಣ್ಣು ಆರೋಗ್ಯಕ್ಕೆ ಮಾತ್ರ ಅಲ್ಲ, ಇದರ ಎಲೆಗಳು ಕೂಡ ಎಷ್ಟೊಂದು ಉಪಯೋಗಕಾರಿಯಾಗಿದೆ. ಎಲ್ಲರೂ ಈ ಎಲೆಯಿಂದ ಚಹಾ ಮಾಡಿಕೊಂಡು ಕುಡೀರಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಈ ಕೊಲ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲು, ಬ್ಲಡ್ ಪ್ರೆಷರು, ಮಧುಮೇಹ ನಿಯಂತ್ರಣ, ಶುಗರ್ ಕಂಟ್ರೋಲು, ಇದೆಲ್ಲ ನಾವು ಈ ಸೀಬೆ ಎಲೆಗಳ ಚಹಾದಿಂದ ಒಳ್ಳೆ ಪರಿಣಾಮವನ್ನು ನಾವು ನೋಡ್ತೀವಿ ಸೇವನೆ ಮಾಡ್ತಾ ಬರೋದ್ರಿಂದ. ಹೇಳೋದು ಬಾಯಿ ಹುಣ್ಣು, ಈ ಈ ಇದಕ್ಕೂ ಕೂಡ ಉತ್ತಮ ಮದ್ದಾಗಿದೆ ಇದು ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಅಷ್ಟೇ ಈ ಚಹಾನ ನೀವು ಮಾಡಿಕೊಂಡು ಸೇವನೆ ಮಾಡಿ ಆರೋಗ್ಯಕ್ಕೆ. ನಿಮ್ಮ ಆಹಾರನ ನೀವೇ ನೋಡ್ಕೋಬೋದು, ಮನೆಯಲ್ಲೇ ನೀವೇ ನೋಡ್ಕೋಬೋದು. ನೋಡೋದ್ರೆಲ್ಲ ಎಷ್ಟೊಂಥರ ಮಾಹಿತಿಗಳನ್ನ ನಾನು ಇದರಿಂದ ಹೇಳಿದ್ದೀನಿ. ಈ ವಿಡಿಯೋನ ಎಲ್ಲರೂ ನೋಡಿ, ಎಲ್ಲರಿಗೂ ಈ ಮಾಹಿತಿನ ನೀವು ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಅಂತ ಕೇಳಿಕೊಂಡು ನಾ ವಿಡಿಯೋನ ಈ ಸಂಚಿಕೆನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು friends. Thank you so much.